ಖರ್ಗೆ ಭೇಟಿಯಾದ ಕೋಲಾರದ ಕಾಂಗ್ರೆಸ್ ನಾಯಕರು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ ಕೋಲಾರದಲ್ಲಿ ಕಾಂಗ್ರೆಸ್ ನಾಯಕರು. ಲೋಕ ಅಖಾಡ ಗರಿಗೆದರ್ತಾ ಇದೆ, ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ ಎಲ್ಲ ಕ್ಷೇತ್ರಗಳಲ್ಲೂ. ಕೋಲಾರದ ಕಾಂಗ್ರೆಸ್ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ. ಸಚಿವ ಮುನಿಯಪ್ಪನವರು ಭೇಟಿಯಾಗಿದ್ದಾರೆ. ತಮ್ಮ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ನೀಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಮುನಿಯಪ್ಪನವರ ಭೇಟಿಯ ಬಳಿಕ ಎಲ್ ಹನುಮಂತಯ್ಯನವರು ಭೇಟಿಯಾಗಿದ್ದಾರೆ. ಹನುಮಂತಯ್ಯ ಕೋಲಾರ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ, ಮಾಜಿ ಸಚಿವ ರಮೇಶ್ ಕುಮಾರ್, ಸಚಿವ ಸುಧಾಕರ್, ಕೊತ್ತನೂರು ಮಂಜುನಾಥ್ ಸೇರಿದಂತೆ ಹಲವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ. ಕೋಲಾರ ಟಿಕೆಟ್ ಬಗ್ಗೆ ಖರ್ಗೆ ಅವರ ಜೊತೆಗೆ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ ಕೋಲಾರದ ಕಾಂಗ್ರೆಸ್ ನಾಯಕರು. ಟಿಕೆಟ್ಗೋಸ್ಕರ ಲಾಭಿ ದೊಡ್ಡ ಮಟ್ಟದಲ್ಲೇ ಕಾಂಗ್ರೆಸ್ ಪಾಳೆಯದಲ್ಲಿ ನಡೀತಾ ಇದೆ. ತಮ್ಮ ಬಣದವರಿಗೆ ಕೊಡಿಸಬೇಕು ಅನ್ನೋ ನಿರೀಕ್ಷೆಯಲ್ಲಿ ಆಕಾಂಕ್ಷಿಗಳ ದಂಡು ರಾಷ್ಟ್ರಮಟ್ಟದ ನಾಯಕರ ಬೆನ್ನು ಬಿದ್ದಿದ್ದಾರೆ. ಕೋಲಾರದಲ್ಲಿ ಕೆಎಚ್ ಮುನಿಯಪ್ಪನವರು ಭೇಟಿಯಾಗಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ. ಅವರು ಹೋದ್ಮೇಲೆ ಹನುಮಂತಯ್ಯ ಅವರು ಬಂದು ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ. ಅವರು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ತಮಗೆ ಯಾಕೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮನದಟ್ಟು ಮಾಡುವಂತಹ ಕೆಲಸವನ್ನ, ಒಂದಷ್ಟು ಅಂಶಗಳನ್ನ ಅವರ ಮುಂದಿಡುವಂತಹ ಕೆಲಸವನ್ನ ಹನುಮಂತಯ್ಯ ಅವರು ಮಾಡಿದ್ದಾರೆ. ರಮೇಶ್ ಕುಮಾರ್ ಅವರು ಮತ್ತೆ ಮುನಿಯಪ್ಪನವರ ನಡುವೆ ಅಲ್ಲಿ ತಮ್ಮ ಬಣಗಳಿಗೆ ಟಿಕೆಟ್ ಅನ್ನ ಕೊಡಿಸೋದಕ್ಕೆ ಸಖತ್ ಫೈಟ್ ನಡೀತಾ ಇದೆ, ಪೈಪೋಟಿ ಇದೆ. ಉಭಯ ನಾಯಕರ ಬಣದಲ್ಲಿ ಯಾರ ಕೈ ಮೇಲಾಗುತ್ತೆ ಅನ್ನೋ ಕುತೂಹಲವಂತೂ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲೇ ಮನೆ ಮಾಡಿದೆ. ಇವತ್ತು ಆ ಒಂದು ಕುತೂಹಲಕ್ಕೆ ಮತ್ತಷ್ಟು ಬೆಳವಣಿಗೆಗಳು ಸೇರ್ಪಡೆಯಾಗಿದೆ. ಕೆಎಚ್ ಮುನಿಯಪ್ಪನವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ. ನಂತರದಲ್ಲಿ ಹನುಮಂತಯ್ಯನವರು ಭೇಟಿಯಾಗಿದ್ದಾರೆ. ಸಾಕಷ್ಟು ಕೋಲಾರ ಕಾಂಗ್ರೆಸ್ ನಾಯಕರ ಭೇಟಿಯ ನಂತರ ಸಮಾಲೋಚನೆಯೂ ಕೂಡ ನಡೆದಿದೆ. ಕಾದ್ ನೋಡಬೇಕಿದೆ ಕೋಲಾರ ಲೋಕಸಭಾ ಕ್ಷೇತ್ರ ಯಾರ ತೆಕ್ಕೆಗೆ ಅಂತ.